ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಗರ ಪಂಚಮಿ ವಿಶೇಷ ತಂಬಿಟ್ಟು ಮಾಡೀನಿ, ಅದು ಹೆಂಗೆ ಮಾಡೋದಂತ ನಿಮಗೂ ಹೇಳ್ಕೊಡ್ತೀನಿ, ನೋಡುಂಬರ್ರಿ. ನಾಗಪ್ಪಗೆ ನೈವೇದ್ಯ ಕೊಡ್ಲಿಕ್ಕೆ ರೀ, ಆಮೇಲೆ ಹೆಣ್ಮಕ್ಳಿಗೆ ಕೊಬ್ಬರಿ ಕುಬ್ಸತ್ ಕೊಡ್ತಾರೆ ನಮ್ಮ ಹಳ್ಳಿ ಕಡೆ. ಅದು ಕೊಡ್ಲಿಕ್ಕೂ ತಂಬಿಟ್ಟು ಎಳ್ಚಿಗಳಿ ಬೇಕೇ ರೀ. ಅದ್ರ ಸಲುವಾಗಿ ಅವು ಮಾಡೀವಿ, ನಿಮಗೂ ಹೆಂಗತ್ತ ತೋರಿಸ್ಕೊಡ್ತೀನಿ ಬರ್ರಿ. ಈಗ ತಂಬಿಟ್ಟು ಮಾಡ್ಲಿಕ್ಕೆ ಏನೇನು ಸಾಮಾನು ಬೇಕನ್ನೋದು ನೋಡ್ಕೊಂಬರುಂಬರ್ರಿ. ಈಗ ನಾನು ಇಲ್ಲಿ ಅರ್ಧ ಕೆಜಿ ಪುಟಾಣಿ ತೊಗೊಂಡೀನಿ ರೀ. ಅದು ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಂಬಂದೀನಿ. ಪುಡಿ ಮಾಡಿಕೊಂಡು ಅದು ಪೂರಾ ಸಣ್ಣ ಆಗಿರಲ್ಲ ರೀ, ಸ್ವಲ್ಪ ಚಾಳಿಸ್ಬೇಕಾಗ್ತದೆ. ಈಗ ನೀವು ಗಿರಣಿಗೆ ಒಯ್ದ್ರೆ ಸಣ್ಣಾಗಿರ್ತದೆ, ಗಿರಣ್ಯಾಗ ಹಾಕೊಂಬಂದ್ರಂದ್ರೆ ಏನು ಚಾಳ್ಸೋದು ಬೇಕಾಗಲ್ಲ. ಇದ್ರೊಳಗಾದ್ರೆ ಮಿಕ್ಸರ್ಗೆ ಹಾಕಿದೇವು ಅಂದ್ರೆ ಚಾಳಿಸ್ಬೇಕಾಗ್ತದೆ. ಈಗ ಅರ್ಧ ಕೆಜಿ ಪುಟಾಣಿ ಹಿಟ್ಟು ಮಾಡಿ ಇಟ್ಕೊಂಡೀನಿ ರೀ. ಅದಕ್ಕೆ ಅರ್ಧ ಕೆಜಿ ಮೆತ್ತಂದು ಬೆಲ್ಲ ತೊಗೊಂಡೀನಿ ರೀ. ನಿಂಬಲ್ಲಿ ಬೆಲ್ಲ ಭಾಳ ಬಿರುಸಿತ್ತು, ಮೆತ್ತಗಿರ್ಲಿಲ್ಲ ಅಂದ್ರೆ ಸಣ್ಣ ಕಲ್ಲಿಲೆ ಕುಟ್ಕೋರಿ. ಕುಟ್ಕೊಂಡು ಪುಡಿ ಮಾಡಿರಿ ಎಲ್ಲ ಮೆತ್ತಗೆ, ಒಂದು ಹಳ್ಳು ಉಳಿಬಾರ್ದು ಅದ್ರಾಗ. ಹಳ್ಳು ಉಳಿಲಾರ್ದಂಗೆ ಮೆತ್ತಗೆ ಒಡ್ಕೋರಿ. ಈಗ ತಂಬಿಟ್ಟಕ್ಕೆ ಹಾಕ್ಲಿಕ್ಕೆ ಎಳ್ಳು ಬೇಕಾಗ್ತಾವ್ರಿ. ಒಂದು ಸ್ವಲ್ಪ ಒಂದು ಬಟ್ಲದಷ್ಟು ಎಳ್ಳು ತೊಗೋಬೇಕು. ಅರ್ಧ ಕಿಲೋ ಪುಟಾಣಿಗೆ ಒಂದು ಬಟ್ಲರಿ ಎಳ್ಳು ಬೇಕಾಗ್ತದೆ ರೀ. ಟೇಸ್ಟ್ನು ಬರ್ತದೆ, ಚಲೋನೂ ಆತಾವ್ರಿ ಅವು. ಎಳ್ಳು ತೊಗೊಂಡು ಒಂದು ಕೊಬ್ಬರಿ ಬಟ್ಲ ತೊಗೊಂಡು ಅದು ಹೆರಕ್ಲ ಮಾಡಿ ಇಟ್ಕೋರಿ. ಅದು 2-3 ಥರ ಇರ್ತದೆ ರೀ. ಸಣ್ಣ ಚಾಚಲ್ಲಿ ಹರಿದಿಡ್ರಿ. ಅದಕ್ಕೆ ಉಂಡಿಗೆ ಹಾಕ್ಲಿಕ್ಕೆ ಒಂದು ಪಾವು ಕಿಲೋ ತುಪ್ಪ ತೊಗೋರಿ. ಒಂದು ಸ್ವಲ್ಪ ಟೇಸ್ಟಿಗೆ ಏಲಕ್ಕಿ ಪುಡಿ ತೊಗೋರಿ. ಈಗ ಉಂಡೆ ಮಾಡೋದು ಹೆಂಗತ್ತ ನೋಡುಂಬರ್ರಿ. ಮೊದ್ಲು ಗ್ಯಾಸ್ ಹೊತ್ತಿಸ್ರಿ. ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಬುಟ್ಟಿ ಇಡ್ರಿ. ಈಗ ಬುಟ್ಟಿ ಒಳಗೆ ಒಂದು ಬಟ್ಲು ಎಳ್ಳು ತೊಗೊಂಡಿದ್ದೇವಲ್ರಿ, ಅದು ಹಾಕಿ ಚಲೋತ್ನಾಗ ಹುರ್ಕೋರಿ. ಈಗ ಗ್ಯಾಸ ಭಾಳ ಜೋರು ಇಡ್ಲಿಕ್ಕೆ ಹೋಗ್ಬ್ಯಾಡ್ರಿ, ಒಂದು ಸ್ವಲ್ಪ ಸಣ್ಣ, ಪೂರ ಸಣ್ಣ ಮಾಡಬೇಡ್ರಿ, ಮೀಡಿಯಮ್ ಇಟ್ಕೋರಿ. ಇಟ್ಕೊಂಡು ಹುರಿರಿ. ಅವು ಎಳ್ಳು ಸ್ವಲ್ಪ ಭಾಳ ಸಣ್ಣ ಇರ್ತಾವ್ರಿ, ಅವು ಹೊತ್ತಿ ಬಿಡ್ತಾವ್ರಿ ಜಲ್ದಿನೇ ಕೈ ಆಡಿಸ್ಲಿಲ್ಲ ಅಂದ್ರೆ, ಜೋರು ಇಟ್ಟೇವಂದ್ರೆ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಸೈಜ್ ಇಟ್ಕೊಂಡು ಚೆಂದಾಗಿ ಹುರ್ಕೋರಿ. ಈಗ ಎಳ್ಳು ಕೆಂಪು ಅಲ್ಗಿತಿರ್ತಾವ್ರಿ, ಅವಾಗ ಚಟಪಟ ಚಟಪಟ ಅಂತಿರ್ತಾವೆ ಅವು. ಅವು ಒಂದು ಆವಾಜ್ಗೆ ಸ್ವಲ್ಪ ಕಡಿಮೆ ಆಗ್ತದೆ ರೀ. ಕಡಿಮೆ ಆದ ಬುಟ್ಟಿಗೆ ತಕ್ಕೋರಿ ಅವು. ಅದೇ ಬುಟ್ಟಿಗೆ ಈಗ ಕೊಬ್ಬರಿ ಹರಕಲ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದು ಕೊಬ್ಬರಿ ಹಾಕ್ರಿ. ಅದಕ್ಕೇನು ತುಪ್ಪ ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಬೆಚ್ಚಗೆ ಮಾಡಿರಿ ಅದು. ಅದು ಭಾಳ ಕೆಂಪುನೂ ಆಗಬಾರ್ದು, ಸುಮ್ಮ ಅಷ್ಟೇ ಬೆಚ್ಚಗೆ ಮಾಡ್ಬೇಕ್ರಿ ಅದು. ಅದೊಂದು ಸ್ವಲ್ಪ ಬೆಚ್ಚಗಾಗಿಂದ ಅದನ್ನೂ ಎಳ್ಳಿನ ಬುಟ್ಟಿಗೆ ತಕ್ಕೋರಿ. ಈಗ ಎಳ್ಳು ಕೊಬ್ಬರಿ ಎರಡು ಹುರಿದು ತಕ್ಕೊಂಡಿಂದ ಅದೇ ಬುಟ್ಟಿಗೆ ಸಣ್ಣ ಪುಡಿ ಮಾಡಿದ್ದು ಬೆಲ್ಲ ಹಾಕ್ರಿ. ಬೆಲ್ಲ ಹಾಕಿ ಅದಕ್ಕೆ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚಮಚೆಯಲ್ಲೇ ಕೈ ಆಡಿಸ್ರಿ. ಅದು ಒಟ್ಟು ಅಂಟ್ಕೋಬಾರ್ದು, ಅದು ಅಂಟ್ಕೊಳ್ಳಾರ್ದಂಗೆ ಚಂದ ಕೈ ಆಡಿಸ್ರಿ. ಅದಕ್ಕೆ ಏನು ನೀರು ಅದು ಏನು ಹಾಕಬೇಡ್ರಿ. ತುಪ್ಪದಾಗ ಕರಗ್ಬೇಕ್ರಿ ಅದು. ಮತ್ತು ಭಾಳ ಜೋರು ಇಡಬೇಡ್ರಿ, ಒಮ್ಮೆ ಆಣ್ ಬಂದ್ಬಿಡ್ತದೆ. ಆಣ್ ಬಂತಂದ್ರೆ ಅವು ಉಂಡೆಲ್ಲ ಬಿರುಸಾಗಿಬಿಡ್ತಾವ್ರಿ. ಸ್ವಲ್ಪ ಸಣ್ಣ ಇಟ್ಟೆ ಒಟ್ಟು ಬೆಲ್ಲ ಎಲ್ಲ ಕರಗ್ಬೇಕು ತುಪ್ಪದಾಗ.
ಈಗ ನಾವು ಪೂರ ಪಾವು ಕಿಲೋ ತುಪ್ಪನೂ ಅದಕ್ಕೆ ಹಾಕ್ಬೇಕಪ್ಪ ಅನ್ನೋದೇನಿಲ್ಲ ರೀ. ನೀವು ಬೇಕಂದ್ರೆ ಒಂದು ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕೊಳ್ಳಿಕ್ಕೂ ಬರ್ತದೆ. ಅವು ಮೊದ್ಲು ಡಾಲ್ಡಾ ಬಳಸ್ತಿದ್ರು ರೀ, ಚಲೋ ಸಿಗ್ತಿತ್ತು ಅವಾಗ ಡಾಲ್ಡಾ. ಅರ್ಧ ಡಾಲ್ಡಾ ಬಳಸಿ ಅರ್ಧ ಚಲೋ ತುಪ್ಪ ಹಾಕಿ ಮಾಡ್ತಿದ್ರು. ಈ ಡಾಲ್ಡಾ ಸುಮಾರು ಇರ್ತದೆ ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ರಿಫೈನ್ಡ್ ಆಯಿಲ್ ಎಣ್ಣೆ ಇರ್ತದಲ್ಲ ರೀ, ಅದು ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ಕೊಂಡು ಮಾಡ್ಲಿಕ್ಕೆ ಬರ್ತದೆ ರೀ. ಅದು ಪೂರ ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ ಚಲೋ ಅನ್ನಿಸ್ತದೆ ರೀ. ಬಾಯಾಗ ತಿಂದರು ಆರೋಗ್ಯಕ್ಕೂ ಚಲೋ ಅನ್ನಿಸ್ತದೆ ಮತ್ತು ಟೇಸ್ಟ್ನೂ ಚಲೋ ಅನ್ನಿಸ್ತದೆ. ಈಗ ನೋಡಿರಿ ಹಿಂಗೆ ಬೆಲ್ಲ ಕರಗ್ಲಿಕ್ತದ. ಅದು ನೀವು ಒಂದು ಸ್ವಲ್ಪ ಹಳ್ಳಳ್ಳಿ ಇತ್ತು ಅಂದ್ರೆ ನೀವು ಹೊಡಿಲಿಕ್ಕೆ ಬೇಸರ ಮಾಡ್ಕೊಂಡ್ರೆ ಅಂದ್ರೆ ಅವು ಒಂದೊಂದು ಹಳ್ಳು ಇದ್ದು ಅಂದ್ರೆ ಭಾಳ ತನಕ ಕರಗಬೇಕಾಗ್ತದೆ ರೀ. ಅವು ಹಳ್ಳೆಲ್ಲ ಕರಗಬೇಕಲ್ರಿ. ಕರಗುತನ ಬಿಟ್ಟೆವು ಅಂದ್ರೆ ಆಣ್ ಬಂದ್ಬಿಡ್ತದೆ ಬೆಲ್ಲ. ಆಣ್ ಬತ್ತಂದ್ರೆ ಉಂಡೆ ಬಿರ್ಸಾತವ. ಅದ್ರ ಸಲುವಾಗಿ ಮೊದಲೇ ನಾವು ಸಣ್ಣ ಪುಡಿ ಅಂದ್ರೆ ಪುಡಿ ಹಿಂಗೆ ಕೈಗೆ ಮೆತ್ತಗೆ ಮೆತ್ತಗೆ ಹತ್ಬೇಕ್ರಿ ಅದು ಬೆಲ್ಲ. ಹಂಗಿದ್ದದ್ದು ಹಾಕಿದೆವು ಅಂದ್ರೆ ಜಲ್ದಿ ಕರಗಿ ಬಿಡ್ತದೆ ಅದು, ಆಣು ಬರೋದಿಲ್ಲ. ಉಂಡಿನೂ ಮೆತ್ತಗಾತಾವ್ರಿ, ಬಾಯಾಗೂ ಭಾಳ ರುಚಿ ಚಲೋ ಬರ್ತಾವ್ರಿ ಅವು. ನೀವು ಎಷ್ಟು ದಿವ್ಸ ಇಟ್ಟರು ಬಿರುಸು ಅನ್ನೋದು ಅನಿಸೋದೇ ಇಲ್ಲ ಅವು. ಈಗ ಹೀಗೆಲ್ಲ ಬೆಲ್ಲ ಕರಗ್ಯದ್ರಿ. ಈ ಗ್ಯಾಸ್ ಬಂದ್ ಮಾಡಿ ಬುಟ್ಟಿ ತಳಗ ತಗೋರಿ. ಈಗ ಅದು ಪುಟಾಣಿ ಹಿಟ್ಟು ಮಾಡಿ ಇಟ್ಕೊಂಡಿವಲ್ರಿ, ಅದು ಸ್ವಲ್ಪ ಸ್ವಲ್ಪ ಹಾಕಿ ಚೆಂದಾಗಿ ತಿರುವ್ಯಾಡ್ರಿ. ಅದು ತಳಗ ಮೇಲೆ ಎಲ್ಲ ಬೆಲ್ಲ ಕೂಡ್ಬೇಕ್ರಿ, ಅದು ಹಿಟ್ಟು ಹಿಟ್ಟು ಹೋಗ್ಬೇಕೆಲ್ಲ, ಆ ತುಪ್ಪದಾಗ ಕಲ್ತು ಬಿಡ್ತದೆ. ಹಂಗೆ ಕಲಸ್ಬೇಕು ನೋಡ್ರಿ. ಈಗ ಪುಟಾಣಿ ಹಿಟ್ಟು ಹಾಕಿ ಹಿಂಗೆ ಚಂದಾಗಿ ತಿರುವ್ಯಾಡಿವಲ್ರಿ. ತಿರುವ್ಯಾಡಿಂದ ಈಗ ಕೊಬ್ಬರಿ ಎಳ್ಳು ಹುರಿದು ಇಟ್ಕೊಂಡಿವಲ್ರಿ, ಅದಿಷ್ಟು ಇದ್ರೊಳಗೆ ಹಾಕ್ಬೇಕು. ಹಾಕಿ ಆಮೇಲೆ ಒಂಚೂರು ಏಲಕ್ಕಿ ಪುಡಿ ಹಾಕ್ರಿ. ಹಾಕಿ ಮತ್ತೆ ಚಂದಾಗಿ ಕಲಸ್ರಿ. ಈಗ ನೋಡಿರಿ, ನಾ ಒಂದು ಸ್ವಲ್ಪ ತುಪ್ಪ ಅರ್ಧ ಹಾಕಿ ಒಂದು ಅರ್ಧ ಇಟ್ಕೊಂಡಿದ್ದೆ, ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದು ಕಾಸಿ ಹಿಂಗೆ ಗಟ್ಟಿ ಇದ್ದಂಗಿಲ್ಲ, ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಈಗ ಹಾಕೋ ಮುಂದೆ ನನಗೆ ಭಾಳ ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಅನ್ನಿಸ್ತು. ಅದ್ರ ಸಲುವಾಗಿ ಮ್ಯಾಲೆ ಇನ್ನೊಂದು ಚೂರು ಕರಗಿಸಿ ಇಟ್ಟಿದ್ನಲ್ರಿ, ಅದು ತುಪ್ಪ ಹಾಕಿ ತಿರುವ್ಯಾಡೀನಿ. ಹಿಟ್ಟು ಸ್ವಲ್ಪ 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 ಹಾಕೋರಿ. ನಾನು ಈಗ ಅಳತಿ ಪ್ರಕಾರ ನನಗೆ ಕರೆಕ್ಟ್ ಆಗ್ಯದ್ರಿ ಅಷ್ಟು. ನಾ ಎಷ್ಟು ಹಿಟ್ಟು ಮಾಡಿ ಇಟ್ಕೊಂಡಿದ್ದೆ ಅಷ್ಟು ಹಿಟ್ಟು ಹಾಕೀನಿ, ಅದು ಪಾವು ಕಿಲೋ ತುಪ್ಪನೂ ಹಾಕೀನಿ, ನಂಗೆ ಕರೆಕ್ಟ್ ಆಗ್ಯದ. ನಿಮ್ಗೊಂದು ಸ್ವಲ್ಪ ತುಪ್ಪ ಅದು ಕಡಿಮೆ ಅನ್ನಿಸ್ತು, ಅಳತಿ ಭಾಳ ಉದುರು ಉದುರು ಆತಿತ್ತಂದ್ರೆ ಸ್ವಲ್ಪ ಹಿಟ್ಟು ಇಡ್ರಿ. ಇಟ್ಟು ಸ್ವಲ್ಪ ಎಷ್ಟು ಬೇಕಾಗ್ತದೆ ಅಷ್ಟೇ ಹಾಕಿ ಕಲಸ್ಕೋರಿ. ಈಗ ಚಮಚಲ್ಲಿ ತಿರುವ್ಯಾಡಿವಲ್ರಿ, ಒಂದು ಸ್ವಲ್ಪ ಆರಿರ್ತದೆ. ಒಂದು ಸ್ವಲ್ಪ ಬಿಸಿ ಇದ್ದಾಗ ಕೈಗೆ ಬಿಸಿ ಬಿಸಿ ಹತ್ತದ. ಹತ್ತು ಮುಂದೆ ಒಂದು ಸ್ವಲ್ಪ ಚಂದಾಗಿ ಮಿದಿಬೇಕ್ರಿ. ಅದು ಮಿದ್ದಂಗೆ ಮಿದ್ದಂಗೆ ಮೆತ್ತಗಾಗ್ತದೆ ಅದು. ಇಲ್ಲ ಸ್ವಲ್ಪ ಬಿಟ್ಟೆವು ನಾವು ಬಿಸಿ ಪೂರಾ ಆರು ತನಕ ಬಿಟ್ಟೆವು ಅಂದ್ರೆ ಎಲ್ಲ ಅದು ಉದುರು ಉದುರು ಆಗಿಬಿಡ್ತದೆ ರೀ. ಅದಕ್ಕೆ ಬಿಸಿ ಇದ್ದಾಗೆ ಅದು ತಂಬಿಟ್ಟು ಕಟ್ಬೇಕು ರೀ. ಹೀಗೆಲ್ಲ ಚಂದ ಮಿದಿಬೇಕ್ರಿ. ಮಿದ್ದಿಂದ ಈಗ ನೋಡಿರಿ ಕಲರ್ ಎಷ್ಟು ಚಂದ ಬಂದದ ನೋಡ್ರಿ. ಅದು ಬೆಲ್ಲ ಇದು ತುಪ್ಪ ಹಿಟ್ಟು ಎಲ್ಲ ಕಲಸಿವಲ್ರಿ, ಇಷ್ಟು ಚಂದ ಕಲರ್ ಬಂದದ. ಈಗ ಏನದ ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಉಂಡೆ ಕಟ್ಬೇಕು ನೋಡ್ರಿ. ಈಗ ನೋಡಿರಿ ಅದೇ ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿದೇ ಇರ್ತದೆ ರೀ. ಬಿಸಿ ಬಿಸಿ ಇದ್ದಾಗೆ ಹಿಂಗೆ ಕಟ್ಬೇಕು ರೀ. ಗುಂಡಕ್ಕೆ ಮಾಡ್ಕೋಬೇಕು ಮೊದ್ಲು. ಗುಂಡಕ್ಕೆ ಮಾಡ್ಕೊಂಡು ಆಮೇಲೆ ಒಂದು ಹೆಬ್ಬಟ್ಟ ಕೆಳಗೆ ಎರಡು ಬಟ್ಟ ಮಾಡಿ ಹಿಂಗೆ ಹಿಂಗೆ ಒತ್ತಿ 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 ಮಾಡ್ಬೇಕು ನೋಡ್ರಿ ಇವು. ಇದಕ್ಕೆ ತಂಬಿಟ್ಟು ಅಂತಾರೆ ರೀ. ಈ ಗುಂಡು ಗುಂಡು ಮಾಡಿದ್ರೆ ಉಂಡೆ ಅಂತಾರೆ. ಇವು ಪುಟಾಣಿ ಹಿಟ್ಟಿಂದು ಮಾಡಿದ್ರೆ ತಂಬಿಟ್ಟು ಇದೇ ಥರನೇ ಮಾಡ್ಬೇಕು ರೀ. ತಂಬಿಟ್ಟು ಅಂದ್ರೆ ಇದೇ ಸೇಪೆ ಇರ್ತಾವೆ ರೀ.
ಈ ರೀತಿ ಇಲ್ಲಿ ವಿಡಿಯೋದಾಗ ತೋರ್ಸಿನಿ ನೋಡ್ರಿ. ಹಿಂಗೆ ಬಟ್ ಇದು ಮಾಡ್ಕೊಂಡು ಒತ್ತುದೆಲ್ಲ ತೋರ್ಸಿನಲ್ಲ, ಈ ರೀತಿ ಇದೇ ರೀತಿ ಕಟ್ಕೋರಿ ನೀವು. ಇದೇ ರೀತಿ ಎಲ್ಲ ಅಷ್ಟು ತೊಗೊಂಡು ಕಟ್ಬೇಕ್ರಿ. ಒಂಚೂರು ಭಾಳ ಉದುರು ಅನ್ನಿಸ್ತಂದ್ರೆ ಮತ್ತೊಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿದ್ಕೊಂಡು ಮಿದ್ಕೊಂಡು ಕಟ್ಟಬೇಕು. ಅಂದ್ರೆ ಅದು ಮೆತ್ತಗೆ ಚಂದ ಬರ್ತದೆ ರೀ. ಈಗ ನಾಗರ ಪಂಚಮಿ ಹಬ್ಬದ್ದು ತಂಬಿಟ್ಟ ರೆಡಿ. ಇವು ತಂಬಿಟ್ರಿ ಬೆಲ್ಲ ಪುಟಾಣಿ ಹಾಕಿ ತುಪ್ಪ ಹಾಕಿ ಮಾಡಿರ್ತೀವಲ್ಲ ರೀ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ನೀವು ಯಾವಾಗ ಪಂಚಮಿ ಹಬ್ಬಕ್ಕೆ ಅಂತ ಇಲ್ಲ, ಯಾವಾಗ ಬೇಕಾದಾಗ ಮಾಡ್ಕೊಳಿಕ್ಕೂ ಬರ್ತದೆ ರೀ. ಬರೀ ಅರ್ಧ ಕಿಲೋ ಪುಟಾಣಿ ಅರ್ಧ ಕಿಲೋ ಬೆಲ್ಲದೊಳಗೆ ಇಷ್ಟು ಉಂಡೆ ಆಗ್ಯಾವ ನೋಡಿರಿ.